ಹಲೋ ಕರ್ನಾಟಕ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Lucky Goat Farm manager Pooja ಮಾತನಾಡ್ತರು. ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಈ ದಿನ ನಿಮಗೆ ಕುರಿ ಸಾಗಾಣಿಕೆ ವ್ಯವಹಾರವು ಒಂದು ಲಾಭದಾಯಕವೇ ಎನ್ನುವ ಪ್ರಶ್ನೆಗೆ ಉತ್ತರ ಕೊಡಲು ಬಂದಿದ್ದೇನೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಈ ಕುರಿ ಸಾಗಾಣಿಕೆಯಿಂದ ಲಾಭದಾಯಕ ಎನ್ನುವ ಪ್ರಶ್ನೆ ಹೇಳಿದ್ದೆ ಅಲ್ಲ ಸ್ನೇಹಿತರೆ, ಅದು ಲಾಭದಾಯಕ ಯಾವ ರೀತಿ ಅಂದರೆ ನಾವು ಮೊದಲು ಹಂತ ಹಂತವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಒಂದು ಮೇಕೆಯಿಂದ ಅಂದರೆ ಒಂದು ಕೇವಲ ಒಂದೇ ವರ್ಷದಲ್ಲಿ 12 ಲಕ್ಷ ಮಾಡಿಕೊಂಡ ಉದಾಹರಣೆ ಕೂಡ ಇದೆ ಸ್ನೇಹಿತರೆ. ನಾನು ಸುಮ್ಮನೆ ಮಾತಿಗೆ ಹೇಳ್ತಾ ಇಲ್ಲ ಸ್ನೇಹಿತರೆ, ಅದು ಒಂದು ಉದಾಹರಣೆ ಕೂಡ ಇದೆ ಸ್ನೇಹಿತರೆ. ಇಲ್ಲಿ ಒಂದು ಗೋಟ್ ಫಾರ್ಮಿಂಗ್ ಮಾಡೋದ್ರಿಂದ ಎಲ್ಲರ ಜೀವನ ಮಟ್ಟ ಸುಧಾರಣೆ ಆಗುತ್ತದೆ ಸ್ನೇಹಿತರೆ. ಎಷ್ಟೋ ವಿದ್ಯಾವಂತರು ಕೂಡ ಅಂದರೆ ಪದವಿಯನ್ನು ಮುಗಿಸಿದ್ದಾರೆ ಸ್ನೇಹಿತರೆ, ಅವರು ಕೂಡ ಗೋಟ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ BSc ಮುಗಿಸಿದವರು ಕೂಡ, ಎಂಜಿನಿಯರಿಂಗ್ ಮುಗಿಸಿದವರು ಕೂಡ, ಡಿಪ್ಲೊಮಾ ಮುಗಿಸಿದವರು ಕೂಡ ಈ ಗೋಟ್ ಫಾರ್ಮಿಂಗ್ ಬಿಸ್ನೆಸ್ ಮಾಡಿದ್ದಾರೆ ಸ್ನೇಹಿತರೆ. ಇದರಿಂದ ಅವರಿಗೆ ಲಾಭದಾಯಕನೂ ಆಗಿದೆ ಸ್ನೇಹಿತರೆ, ಮತ್ತು ಅವರ ಜೀವನ ಮಟ್ಟ ಕೂಡ ಸುಧಾರಣೆ ಆಗಿದೆ ಎಂದು ಹೇಳಬಹುದು. ಅದೇ ರೀತಿ ನಿಮ್ಮ ಜೀವನ ಮಟ್ಟ ಸುಧಾರಿಸಬೇಕಾ ಅಥವಾ ಹಾಗಾದರೆ ಈ ಗೋಟ್ ಬಿಸ್ನೆಸ್ ಮಾಡಿ ಸ್ನೇಹಿತರೆ. ಯಾಕಂದರೆ ಒಂದು ಜೀವನ ಮಟ್ಟ ಸುಧಾರಣೆ ಆಗಬೇಕಂದ್ರೆ ಈಗ ವಿದ್ಯಾವಂತರು ಕೂಡ ಅವಿದ್ಯಾವಂತರು ಕೂಡ ಈ ಗೋಟ್ ಫಾರ್ಮಿಂಗನ್ನು ಮಾಡಬಹುದಾಗಿದೆ ಸ್ನೇಹಿತರೆ. ಗೋಟ್ ಫಾರ್ಮಿಂಗ್ ಮಾಡೋದ್ರಿಂದ ಮೊದಲನೇದಾಗಿ ಏನು ಯೂಸ್ ಆಗುತ್ತೆ ಅಂದರೆ, ಮೇಕೆ ಸಾಕಬೇಕು ಅಂದುಕೊಂಡಾಗ ಯಾವುದು ಒಳ್ಳೆಯದು ಅಂದರೆ, ಈಗ ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ which is the best ಅಂತ ಅನ್ಕೋತೇವಲ್ಲ ಸ್ನೇಹಿತರೆ, ಅದೇ ರೀತಿ ಕುರಿ ಸಾಕಾಣಿಕೆಯಿಂದ ಮಾಡುವುದರಿಂದ ಯಾವುದು ಒಳ್ಳೆಯದು ಎಂಬ ಪ್ರಶ್ನೆ ಕೂಡ ನಮ್ಮ ತಲೆಯಲ್ಲಿ ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಅದಕ್ಕೆ ಯಾವ ತರಹದ ಆಹಾರ ಧಾನ್ಯವನ್ನು ನೀಡಬೇಕೆನ್ನುವುದು ಕೂಡ ಪ್ರಶ್ನೆಯಲ್ಲಿ ತಲೆಯಲ್ಲಿ ಬರುತ್ತದೆ. ಈಗ ನೋಡಿ ಸ್ನೇಹಿತರೆ, ಯಾವುದೇ ಒಂದು ನಾವು ಬಿಸ್ನೆಸ್ ಮಾಡ್ಬೇಕಂದ್ರೆ ಅಲ್ಲಿ ಯಾವುದೇ ವಸ್ತುಗಳನ್ನು ಉಪಯೋಗಿಸ್ಬೇಕಂತ ನಾವು ಅನ್ಕೋತೇವಲ್ಲ, ಏನನ್ನು ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋ ಹತ್ತು ಹಲವಾರು ಕ್ವಶನ್ಸ್ಗಳು ಇರ್ತಾವಲ್ಲ ಸ್ನೇಹಿತರೆ. ಅದೇ ರೀತಿ ನಾವು ಈ ಕುರಿ ಸಾಗಾಣಿಕೆ ಮಾಡೋದ್ರಿಂದ ನಾವು ಆಹಾರ ಧಾನ್ಯಗಳನ್ನು ಯಾವ ರೀತಿ ಕೊಡಬೇಕನ್ನೋ ಕೂಡ ನಮ್ಮ ತಲೆಯಲ್ಲಿ ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಹಾಲನ್ನು ಮಾರಾಟ ಮಾಡಬೇಕಾ ಅಥವಾ ಹಾಲನ್ನು ಯಾವ ಸ್ಥಳದಲ್ಲಿ ಮಾರಾಟ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಕೂಡ ಪ್ರಶ್ನೆ ಕೂಡ ತಲೆಯಲ್ಲಿ ಬರ್ತದೆ. ಇಂಥ ಹತ್ತು ಹಲವಾರು ಪ್ರಶ್ನೆಗಳಿಗೂ ಕೂಡ ಬರುತ್ತವೆ ಸ್ನೇಹಿತರೆ. ಇಷ್ಟೆಲ್ಲ ಪ್ರಶ್ನೆಗಳಿಗೂ ಕೂಡ ನಾವು ಉತ್ತರ ಹುಡುಕಿಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನಿಮಗೆ ಗೊತ್ತಿದೆ 2020ರಲ್ಲಿ ಲಾಕ್ಡೌನ್ ಆಗಿತ್ತು. ಆವಾಗಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಸ್ನೇಹಿತರೆ, ಯಾವುದು ತಗೊಲಿ ಬೇಡ ಅನ್ನೋದು ಭಾಳ ಅಂದರೆ ಜೀವನ ಮಟ್ಟ ಇಷ್ಟು ಕ್ಷೀಣವಾಗಿತ್ತಂದ್ರೆ ಒಂದೊಂದು ರೂಪಾಯಿ ಕೂಡ ಲೆಕ್ಕ ಹಾಕಬೇಕಾಗಿತ್ತು ಸ್ನೇಹಿತರೆ. ಅಲ್ಲಿ ಲಾಕ್ಡೌನ್ ಆದಾಗ ನಾವೇನು ಬಹಳ ನಷ್ಟ ಕೂಡ ಆಗಿತ್ತು. ಅಂದರೆ ಎಲ್ಲ GST ಟ್ಯಾಗ್ನಿಂದ ಮೊದಲನೇದಾಗಿ ಸ್ನೇಹಿತರೆ ನೋಡ್ಬೇಕಂದ್ರೆ ನಾವು 2020ರಲ್ಲಿ ಲಾಕ್ಡೌನ್ ಆಗಿತ್ತು ಸ್ನೇಹಿತರೆ. ಎಲ್ಲರಿಗೂ ಗೊತ್ತಿದೆ, ಅಂದರೆ ಎಲ್ಲರ ಜೀವನ ಮಟ್ಟ ಕೂಡ ಕ್ಷೀಣಿತದು. ಆಗಿನ ಕಾಲದಲ್ಲಿ ಆಗಿನ ಪರಿಸ್ಥಿತಿಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಪ್ರಶ್ನೆ ಕೂಡ ಭಾಳ ತಲೆಯಲ್ಲಿ ಇದ್ದಿತ್ತು ಸ್ನೇಹಿತರೆ. ಅವಾಗ ಏನು ಮಾಡ್ಬೇಕಂದ್ರೆ ಆ ಸಮಯದಲ್ಲಿ ನಾವೇನು ಮಾಡಿದ್ದು ಒಂದು ಬೆಸ್ಟ್ ಉದಾಹರಣೆ ಏನಂದ್ರೆ ಆ ಸಮಯದಲ್ಲಿ ಕುರಿ ಸಾಗಾಣಿಕೆ ಮಾಡೋದು. ಈ ಕುರಿ ಸಾಗಾಣಿಕೆ ಬಿಸ್ನೆಸ್ ಮಾಡೋದ್ರಿಂದ ತುಂಬ ಉಪಯುಕ್ತ ಆಗುತ್ತದೆ. ಯಾಕಂದರೆ ಸ್ನೇಹಿತರೆ, ಅದ್ರ ಮೇಲೆ GST ಇಲ್ಲ. ಸೊ ಈಗ ಯಾವುದೇ ಒಂದು ನಾವು ಬಿಸ್ನೆಸ್ ಮಾಡ್ಬೇಕಂದ್ರೆ GST add ಆಗಿರುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಬಿಸ್ನೆಸ್ ಮಾಡೋದಂದ್ರೆ GST add ಆಗಿರುವುದಿಲ್ಲ. ಇದರಿಂದ ನಮಗೆ ಒಂದು ಒಳ್ಳೆಯದು ಮಾಹಿತಿ ಸಿಗುತ್ತೆ ಮತ್ತು ಉಪಯುಕ್ತವಾಗುತ್ತದೆ ಸ್ನೇಹಿತರೆ. ಇದರಿಂದ ನಮ್ಮ ಜೀವನ ಮಟ್ಟ ಕೂಡ ಸುಧಾರಣೆ ಆಗುತ್ತದೆ ಅಂತ ಹೇಳ್ಬೋದು. ಈ ಮೇಕೆಗಳನ್ನು ನಾವು ತೆಗೆದುಕೊಂಡ ನಂತರ ಅವುಗಳಿಗೆ ಆಹಾರ ಧಾನ್ಯಗಳು ಯಾವ ರೀತಿ ಕೊಡಬೇಕು, ಏನಿಲ್ಲ ಅಂತ ಮತ್ತು ಕ್ವಶನ್ ಬರುತ್ತದೆ. ಅದನ್ನು ನಾವೇನು ಮಾಡ್ಬೇಕಂದ್ರೆ ಆಹಾರ ಧಾನ್ಯಗಳ ವೆಚ್ಚ ಕೂಡ ಕಡಿಮೆ ಇರ್ತದೆ ಸ್ನೇಹಿತರೆ. ಅಂದ್ರೆ ನಾವು ಬೇರೆ ಕಡೆಗೆ ಹೋಗಿ ತಗೊಂಡು ಎಕ್ಸ್ಪೋರ್ಟ ಇಂಪೋರ್ಟ ಏನೂ ಇರಲ್ಲ ಸ್ನೇಹಿತರೆ. ಇದರಿಂದ ಏನಾಗುತ್ತೆ, ಆಹಾರ ಧಾನ್ಯಗಳ ವೆಚ್ಚ ಕೂಡ ಕಡಿಮೆ ಆಗುತ್ತದೆ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ಎಲ್ಲ ಇವು ಕುರಿಗಳ ಸಾಕಾಣಿಕೆ ಮಾಡೋದಂದ್ರೆ ಇವುಗಳಿಗೆ ನಾವು ಆಹಾರ ಧಾನ್ಯಗಳು ಕೊಡಬೇಕಾಗುತ್ತೆ ಅಲ್ಲ. ಅದರಲ್ಲಿ ಈ ಹುಲ್ಲಾಗಿರ್ಬೋದು, ಮುಳ್ಳಿನ ಗಿಡ ಒಂದು, ಅದು ಎಲ್ಲ ಥರದ್ದು ವಾತಾವರಣಕ್ಕೂ ಕೂಡ ಹೊಂದಿಕೊಳ್ಳುತ್ತದೆ ಮತ್ತು ಎಲ್ಲ ಕಹಿ ತಪ್ಪಲು ಕೂಡ ತಿನ್ನುತ್ತದೆ. ಅದರಿಂದ ಏನಾಗುತ್ತೆ, ಆಹಾರ ಧಾನ್ಯಗಳ ವೆಚ್ಚ ಕೂಡ ಕಡಿಮೆ ಆಗುತ್ತದೆ ಸ್ನೇಹಿತರೆ. ಇನ್ನು ಮುಂದೆ ಏನು ಹೇಳಬೇಕಂದ್ರೆ ಈ ಕುರಿ ಸಾಗಾಣಿಕೆ ಮಾಡೋದ್ರಿಂದ ಯಾರೆಲ್ಲ ಮಾಡ್ಬೋದು ಅನ್ನೋದು ಪ್ರಶ್ನೆ ಬರುತ್ತೆ ಸ್ನೇಹಿತರೆ. ಈ ಕುರಿ ಸಾಗಾಣಿಕೆಯನ್ನು ಎಲ್ಲರೂ ಮಾಡ್ಬೋದು. ಅಂದರೆ ನೀವು ನೋಡ್ಬೋದು, ಈ ಕುರಿ ಸಾಕಾಣಿಕೆ ಒಂದು ವ್ಯವಹಾರವನ್ನು ಎಲ್ಲರೂ ಕೂಡ ಮಾಡಬಹುದು ಸ್ನೇಹಿತರೆ. ಯಾಕಂದರೆ ಈಗ ಮನೇಲಿ ಎಲ್ಲರೂ ಈಗ ಒಂದು ಮನೆಯಲ್ಲಿ ನೋಡಬೇಕು, ವಸುದೈವ ಕುಟುಂಬಕಂ ಇರುತ್ತೆ. ಹಲವಾರು ರೀತಿಯ ಈಗ ಅವಿಭಕ್ತ ಕುಟುಂಬ ಇರ್ತದೆ, ವಿಭಕ್ತ ಕುಟುಂಬ ಇರ್ತದೆ. ಅಂದರೆ ಈ ಕೆಲಸ ಮನೇಲಿ 7-8 ಜನ ಇರ್ತಾರೆ ಸ್ನೇಹಿತರೆ, ಒಬ್ಬರೇ ಕೆಲಸ ಮಾಡ್ತಾ ಇರ್ತಾರೆ. ಅದ್ರ ಸಲುವಾಗಿ ನಾವೇನು ಮಾಡಬೇಕು, ಅವ್ರ ಮೇಲೆ ಡಿಪೆಂಡ್ ಆಗದೇ ಇರೋದೆ ನಮ್ಮದೇ ಓನಾಗಿ ಒಂದು ಬಿಸ್ನೆಸ್ ಮಾಡ್ಬೋದು ಸ್ನೇಹಿತರೆ. ಈ ಕುರಿ ಸಾಗಾಣಿಕೆ ಮಾಡೋದನ್ನು ನೋಡಿ ಸ್ನೇಹಿತರೆ, ಉದ್ಯೋಗ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ ಸ್ನೇಹಿತರೆ, ಗಾದೆ ಮಾತು ಯಾವಾಗ. ಅಂದ್ರೆ ಉದ್ಯೋಗ ಪುರುಷರಿಗಷ್ಟೇ ಸೀಮಿತ ಅಲ್ಲ, ಮಹಿಳೆಯರು ಕೂಡ ಸಾಧನೆ ಮಾಡ್ಬೋದು. ಅಂದ್ರೆ ಈ ರೀತಿ ಉದ್ಯೋಗ ಮಾಡ್ಬೋದು ಅನ್ನೋದು ಕುರಿ ಸಾಗಾಣಿಕೆಯನ್ನು ಇಲ್ಲಿ ಮಹಿಳೆಯರು ಪುರುಷರಷ್ಟೇ ಮಾಡ್ಬೇಕು ಅನ್ನೋದಿಲ್ಲ, ಮಹಿಳೆಯರು ಕೂಡ ಈ ಸಾಗಾಣಿಕೆಯನ್ನು ಮಾಡ್ಬೋದು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಎಂಥ ಬಡವರು ಕೂಡ ಈ ಕುರಿ ಸಾಗಾಣಿಕೆಯನ್ನು ಮಾಡ್ಬೋದು. ಅಂದ್ರೆ ಮಿನಿಮಮ್ 2-3 ಅಲ್ಲಿ ಎಷ್ಟೇ ಅಲ್ಲಿ. ಈಗ ಒಂದು ಉದಾಹರಣೆ ಸ್ನೇಹಿತರೆ, ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿದ್ದೆ. ಯಾಕಂದರೆ ಅವರು ಒಂದು ಎರಡೇ ಕುರಿಗಳನ್ನು ಸಾಗಾಣಿಕೆ ಮಾಡಿ ಒಂದು ವರ್ಷದಲ್ಲಿ 12 ಲಕ್ಷ ಅಥವಾ 12 ಕೋಟಿ ಕೂಡ ಅವರು ಜೀವನ ಗಳಿಸ್ತಾ ಇದ್ದಾರೆ. ಅಂದ್ರೆ ಅವ್ರ ಜೀವನ ಮಟ್ಟ ಯಾವ ರೀತಿ ಸುಧಾರಣೆ ಆಗಿದೆ ಅನ್ನೋದು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಈ ಕುರಿ ಸಾಗಾಣಿಕೆ ಮಾಡೋದಂದ್ರೆ ಇದಕ್ಕೆ ಇದೇ ರೀತಿ ಕ್ಲೈಮೇಟ್ ಬೇಕು. ಅಂದ್ರೆ ಈಗ ನಾವು ಮನುಷ್ಯರು ನಾವೆಲ್ಲ ಒಂದು ಕ್ಲೈಮೇಟಿಗೆ ಹೊಂದ್ಕೊಳ್ಳಲು ಟೈಮ್ ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಇವಕ್ಕೂ ಬೇಕಾಗುತ್ತೆ. ಅಂದ್ರೆ ಹೆಚ್ಚಿಗೆ ವಾತಾವರಣ ಅಥವಾ ಕ್ಲೈಮೇಟಿಗೆ ಹೊಂದಿಕೊಳ್ಳಲು ಇವು ಬೇಗ ಅಡ್ಜಸ್ಟ್ ಆಗುತ್ತೆ ಸ್ನೇಹಿತರೆ. ಅಂದರೆ ಈಗ ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋದಾಗ ಬೇರೆ ಥರ ಕ್ಲೈಮೇಟ್ ಇರುತ್ತೆ, ಸ್ವಲ್ಪ ನಮಗೆ ವಾತಾವರಣ ಹೊಂದಿಕೊಳ್ಳಲು ಇದು ಆಗುತ್ತಲ್ಲ. ಅದೇ ರೀತಿ ಈ ಪ್ರಾಣಿಗಳು ಯಾವುದೇ ರೀತಿ ಆಗೋದಿಲ್ಲ, ಇದು ಎಲ್ಲ ಸಮಯದಲ್ಲೂ ಕೂಡ ಉಪಯುಕ್ತವಾಗುತ್ತದೆ ಸ್ನೇಹಿತರೆ ಎಂದು ಹೇಳ್ಬೋದು.
ಇಷ್ಟು ಹೇಳಿದ್ನೇ ಅಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಯಾವ ವಿಷಯದ ಬಗ್ಗೆ ಸರಿ ಅನಿಸಿದ್ದರೆ ಅದನ್ನು ಕಾಮೆಂಟ್ ಮಾಡಿ, ಅದರ ಜೊತೆಗೆ ಯಾವುದು ತಪ್ಪಾಗಿದೆ ಅಲ್ಲ ಸ್ನೇಹಿತರೆ ಅದನ್ನು ಕೂಡ ಕಾಮೆಂಟ್ ಮಾಡಿ. ಇಷ್ಟು ಹೇಳಿ ಇದರ ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಹಾಗಾದರೆ ನಮ್ಮ ವಿಡಿಯೋಗಾಗಿ ಕಾಯ್ತಿರಲ್ಲ ಸ್ನೇಹಿತರೆ. ಇಷ್ಟು ಹೇಳಿ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ಹಾಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.